Sir, U I ಮತ್ತೊಂದು ವಿಭಿನ್ನ ಶೀರ್ಷಿಕೆ. ಈ ಕೆಲವೊಂದೆಲ್ಲ ನಾವು ಎರಡು ಮೂರು ಪದಗಳ ಸಿನಿಮಾ ಟೈಟಲನ್ನು ನೋಡ್ತೀವಿ. ನೀವು ಉಶ್, ಎ, ಉಪ್ಪಿ ಹಿಂಗಿದ್ದ ಟೈಟಲ್ಗಳು ಯಾಕೆ ಹೊಳೆಯುತ್ತವೆ ಅಂತ. ಈಗ ಯು ಐ ಕಥೆ ಯಾರಿಗೂ ಅರ್ಥ ಆಗಬಾರ್ದು ಅಂತನಾ?
ಇಲ್ಲಪ್ಪ, ನಾನು ತುಂಬ ಅರ್ಥ ಮಾಡ್ಸೋಕ್ಕೆ ಟ್ರೈ ಮಾಡ್ತೀನಿ ನಿಜವಾಗ್ಲೂ. ನನಗೆ ಸಿ ನಾನು ಕನ್ಫ್ಯೂಸ್ ಮಾಡೋದಕ್ಕೆ ಸಿನಿಮಾ ಮಾಡೋಕ್ಕಾಗಲ್ಲ. ಈಗ ಟ್ರೈ ಟು ಕನ್ವಿನ್ಸ್, ಇಲ್ಲಾಂದರೆ ಸೀನು ಕನ್ವಿನ್ಸ್ ಮಾಡೋಕ್ಕೆ ತುಂಬ ಕನ್ವಿನ್ಸ್ ಮಾಡೋದಾಗ ಗೊತ್ತಿಲ್ಲ ಅದು ಕನ್ಫ್ಯೂಸ್ ಆಗುತ್ತೆ ಏನೋ, ತುಂಬ ಆಳಕ್ಕೆ ಇಳಿದಾಗ.
ಕನ್ವಿನ್ಸ್. ಹ್ಞೂ ಹ್ಞೂ ಓಕೆ.
ಸಿ ಫಾರ್ ಎಕ್ಸಾಂಪಲ್ ಒಂದು ಡೈಲಾಗ್ ಹೇಳ್ತೀನಿ ಎ ಪಿಕ್ಚರಲ್ಲಿ ಅಂದ್ಕೊಳ್ಳಿ, ಏನೋ ತುಂಬ ಹಾರ್ಶ್ ಅದು, ಬಟ್ ಆದರೂ ಅವ್ನು ಯಾರೋ ಸಾರ್ ತಾಯಿ ಕರಳು ಮಗು ಬಿದ್ದಾಗ ಅಯ್ಯೋ ಮಗನೇ ಅಂತದೆ ಅಂದಾಗ ಅವ್ನು ಏಯ್ ಹಂಗೆಲ್ಲ ಮಾಡಿಬಿಡ್ರಿ.
ಹ್ಞೂ ಹ್ಞೂ ಹ್ಞೂ
ಸೊ ಅವಾಗ ಅನ್ಸಿದ್ದು ರಿಯಾಲಿಟಿ ಹೇಳ್ರಿ, ಆ ತಾಯಿ ನೀನು ಚೆನ್ನಾಗಿ ಬಂಗ್ಲೆ ಕಟ್ಕೊಂಡು ನೀನು ಒಂದು ಯಾವುದೋ ಸುಂದರವಾದ ಹೆಂಡತಿ ಜೊತೆ ಮನೇಲಿದ್ದು ತಾಯಿನ ರೋಡಲ್ಲಿ ಹಾಕು, ಬಾಯಿಗೆ ಬಂದ ಬೈಕೊಟ್ಟಿರ್ತಾಳೆ. ಸಿ ಅದನ್ನು ನಾನು ಹೇಳಿರೋದಲ್ಲ, ಹಿಂದೆಯಿಂದ ಒಂದು ಕೋತಿ ಕತೆ ಕೇಳಿದ್ರಲ್ಲ ನೀವು, ಆ ಕೋತಿ ಮರಿ ಅದು ಇಲ್ಲಿವರೆಗೂ ಬರೋವರೆಗೂ ಮಗುನ ಉಳ್ಸೋಕೆ ಟ್ರೈ ಮಾಡೋದು, ಇಲ್ಲಿಗೆ ಬಂದ ಕೂಡಲೇ ಅದು ಮೇಲೆ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸರ್ವೈವಲ್ ಆಫ್ the fittest, ಅದು ಹಾರ್ಶ್ ರಿಯಾಲಿಟಿ ಅದು.
ಹೌದು,
ಬಟ್ ನಾ ತಪ್ಪು ಅಂತ ಹೇಳಿಲ್ಲ, ಒಂದೇನೋ ಒಂದು ಸ ಏನೋ ಒಂದು ನಾಗರಿಕತೆ ಬೇಕು ಆ್ಯಕ್ಚುಲಿ, ಈ ಎಮೋಷನ್ಸ್ ಬೇಕು, ಎಲ್ಲವೂ ಕರೆಕ್ಟೇ, ಪಾಲಿಶ್ಡಾಗೇ ಇರುತ್ತೆ. ಕೆಲವು ಸಬ್ಜೆಕ್ಟು ಆಳಕ್ಕೆ ಇಳೀತದೆ. ಅದು ನಾನು ಹೇಳಬೇಕು ಅಂತಲ್ಲ, ಆ ಕಥೆನೇ ಹೆಂಗಿತ್ತು ಅಂದರೆ ಅವರಿಬ್ಬರ ಮಧ್ಯೆ ಕ್ಲ್ಯಾಶ್, ಹೀರೋ ಹೀರೋಯಿನ್ ಮಧ್ಯೆ ಲವ್ ಇಲ್ಲ ಅಂತಾನೆ, ಅವ್ನು ಲವ್ ಇದೆ ಅಂತಾಳೆ. ಅದನ್ನ ಡೆಪ್ತ್ಗೆ ಹೋದಾಗ ಅದನ್ನ ಪ್ರೂವ್ ಮಾಡೋಕೆ ಅದೆಲ್ಲ ಹೇಳ್ತಾನೆ ಅವನು, ಅವ್ನು ಇರೋದೇ ಆ ಥರ ಕ್ಯಾರೆಕ್ಟರ್ ಆಗುತ್ತೆ. ಸೊ ಆ ಥರ ನೀವು ಫಸ್ಟ್ ನೋಡಿದಾಗ ಮಕ್ಕಳು ಈಗ ಏನು ಹಿಂಗೆಲ್ಲ ಹೇಳ್ತಾನೆ ಅನ್ಸ್ಬೋದು, ಬಟ್ ಅದು ಗೊತ್ತಿಲ್ಲ ನನಗೆ ಅದು.
Harsh reality.
Harsh ರಿಯಾಲಿಟಿ.
ಕೆಲವು ಸತಿ ಸಮ್ ಸಬ್ಜೆಕ್ಟ್ಸ್ ಡಿಮ್ಯಾಂಡ್ ಇದಾಗತ್ತೆ ಆ್ಯಕ್ಚುಲಿ.
ಅದನ್ನ ಸೋಷಿಯಲಿ ನಾವೊಂದು ಮುಖವಾಡ ಇದ್ದಾಗ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದ್ರಲ್ಲಿ ಒಂಚೂರು ಎಡವುತ್ತೀವಿ.
ಅಲ್ಲ ಸ್ವಲ್ಪ ಕಷ್ಟನೂ ಕೂಡ ಅದಿಲ್ಲ, ಬಟ್ ಆಮೇಲೆ ಆಮೇಲೆ ನೋಡಿ ನೋಡಿ ಇವ್ನು ಹಿಂಗೆ ಮಾಡೋದು ಅನ್ನೋ ಥರ ಸ್ವಲ್ಪ ಏನೋ ಇವಾಗ ಒಂದು ಇದಕ್ಕೆ ಬಂದಿದ್ದಾರೆ ಆ್ಯಕ್ಚುಲಿ.
ಕಷ್ಟನು ಕಷ್ಟನು. ಹಾಂ
ಆ ಥರನೇ ಒಂದು ಪ್ರಯತ್ನ ಅಷ್ಟೇ ಇದೆ ಆ್ಯಕ್ಚುಲಿ.
ನೇ
ಸರ್ ಆಕ್ಚುಲಿ ಡೈರೆಕ್ಟಾಗಿ ಹೇಳ್ತಾರೆ ನಮಗೆ, ನಾವು ಸ್ವಲ್ಪ ಡಿನಯಲಲ್ಲಿ ಇರ್ತೀವಿ, ಇದಲ್ಲ ಹಿಂಗಲ್ಲ ಅಂತ. ಅದಾದಮೇಲೆ ನೋಡ್ತಾ ನೋಡ್ತಾ ಇಲ್ಲ ಒಪ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ಕೋತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.